ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada. ನಾನು ಭಾಸ್ಕರ್ ತೋಟಗೆರೆ. ನಾಳೆ ಅಂದರೆ ಶುಕ್ರವಾರ ಬರೋಬ್ಬರಿ 5 ಸಿನಿಮಾಗಳು, ಅಂದರೆ ಇದು ಈ ವಾರ ಒಂದು ರೀತಿ ಸಿನಿಮಾ ಜಾತ್ರೆ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಕ್ರಿಸ್ಮಸ್ ಕೂಡ ಈ ಒಂದು ಕ್ರಿಸ್ಮಸ್ ಮಾಸ ಕೂಡ ಆಗಿರೋದ್ರಿಂದ ಕ್ರಿಸ್ಮಸ್ ರಜದಲ್ಲಿ ಬರೋಬ್ಬರಿ 5 ಸಿನಿಮಾಗಳು ತೆರೆಗೆ ಅಪ್ಪಳಿಸ್ತಾ ಇರುವಂಥದ್ದು. ನಾಳೆ 5 ಸಿನಿಮಾಗಳು ತೆರೆಗೆ ಬರ್ತಾ ಇರುವಂಥದ್ದು. 5 ಸಿನಿಮಾ ಬರ್ತಾ ಇದೆ ಅಂದರೆ ಖುಷಿ ಪಡುವಂಥ ಸಂಗತಿ ಇಲ್ಲಿ ಏನೂ ಇಲ್ಲ. ಯಾಕಂದರೆ ನಮ್ಮದೇ 2 ಕನ್ನಡ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಅಂದರೆ ಈ ವಾರ ಅಂದರೆ ಈ ಶುಕ್ರವಾರ UA cinema ಮತ್ತು ಮುಂದಿನ ವಾರ ಸುದೀಪ್ ಅವ್ರ ಸಿನಿಮಾ. ಸೊ ಈ ಕನ್ನಡ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಾ ಇರೋ ಕಾರಣದಿಂದ ಇನ್ನೂ ಪರಭಾಷೆ ಸಿನಿಮಾಗಳು ಕೂಡ 4 ಸಿನಿಮಾಗಳು ಕೂಡ ಬೇರೆ ಬೇರೆ ಪರಭಾಷೆ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಾ ಇರುವಂಥದ್ದು. ಕನ್ನಡದ ಒಂದಷ್ಟು ಸಿನಿಮಾಗಳ ಮೇಲೆ ಇದು ಒಂದು ರೀತಿ ಪರಿಣಾಮ ಬೀರುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಹಾಗಾದರೆ 5 ಸಿನಿಮಾಗಳು ನಾಳೆ ಯಾವುದೆಲ್ಲ ರಿಲೀಸ್ ಆಗ್ತಾ ಇದೆ ಅನ್ನೋದನ್ನು ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ತಾವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ 5 ಸಿನಿಮಾಗಳು ಯಾವುದು ರಿಲೀಸ್ ಆಗ್ತಾ ಇದೆಯಲ್ಲ ಅದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇ ಸಿನಿಮಾ ಯಾವುದು ರಿಲೀಸ್ ಅಂದರೆ ಏನು ನಮ್ಮ ಕನ್ನಡದ ಪ್ಯಾನ್ ಇಂಡಿಯಾ ಮೂವಿ ಆಗಿರುವಂಥ ಬಹುನಿರೀಕ್ಷಿತ ಉಪೇಂದ್ರ ಅವರ UI cinema release ಆಗ್ತಾ ಇರುವಂಥದ್ದು. ಎರಡನೇ ಸಿನಿಮಾ ತಮಿಳಿನ ವಿಡುದಲೈ ಸಿನಿಮಾ ರಿಲೀಸ್ ಆಗ್ತಾ ಇರುವಂಥದ್ದು. ಅದಾದ ನಂತರ ಬಚ್ಚಲಮಲ್ಲಿ ಎನ್ನುವಂಥ ಸಿನಿಮಾ ರಿಲೀಸ್ ಆಗ್ತಾ ಇರುವಂಥದ್ದು. ಅದಾದ ನಂತರ ಮುಫಾಸ ಎನ್ನುವಂಥ ಸಿನಿಮಾ ಇದೆ, ಜೊತೆಯಲ್ಲಿ ಮಾರ್ಕೋ. ಸೊ ಒಟ್ಟು 5 ಸಿನಿಮಾಗಳು ನಾಳೆ ಥಿಯೇಟ್ರಿಗೆ ಬರ್ತಾ ಇರುವಂಥದ್ದು. ಈ 5 ಸಿನಿಮಾಗಳ ಕುರಿತಾದಂಥ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇ ಸಿನಿಮಾ UA cinema, ನಮ್ಮ ಕನ್ನಡದ ಸಿನಿಮಾ ನೋಡೋದಾದರೆ ಈಗ ಪುಷ್ಪ 2 ರಿಲೀಸ್ ಆಗಿ ಹವಾ ಈಗಾಗಲೇ ಕಮ್ಮಿ ಆಗಿರುವಂಥದ್ದು. ಆಲ್ರೆಡಿ ಒಂದೆರಡು ದಿನಕ್ಕೆ ಥಿಯೇಟ್ರ್ನಲ್ಲಿ ಅದರ ಹವಾ ಕಡಿಮೆ ಆಗಿರುವಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಈಗ ಎಲ್ಲ ಒಂದು ಕಡೆ ಏನು ಪುಷ್ಪ ಸಿನಿಮಾ ತೆರೆಯ ಹಿಂದಕ್ಕೆ ಸರಿತಾ ಇರುವಂಥ ಈ ಒಂದು ಟೈಮ್ನಲ್ಲಿ UA cinema ಇದೀಗ ಥಿಯೇಟ್ರಿಗೆ ಬರ್ತಾ ಇರುವಂಥದ್ದು ಎಲ್ಲ ಒಂದು ಕಡೆ ಲಾಭ ಅಂತಲೂ ಕೂಡ ಹೇಳ್ಬೋದು. UA cinema Upendra ಅವರ ನಿರ್ದೇಶನ ಮಾಡಿ ನಟನೆ ಮಾಡಿರುವಂಥ ಸಿನಿಮಾ ಬಹುನಿರೀಕ್ಷಿತ ಸಿನಿಮಾ ಇದಾಗಿದೆ. ಒಟ್ಟು 5 ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇರುವಂಥ ಪ್ಯಾನ್ ಇಂಡಿಯಾ ಮೂವಿ ಇದಾಗಿದ್ದು ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟು ಹಾಕಿಕೊಂಡಿರುವಂಥದ್ದು. ಅಂದರೆ ಏನು ಉಪೇಂದ್ರ ಅವರ ಸಿನಿಮಾ ಅಂದ್ರೇ ಒಂದಷ್ಟು ನಿರೀಕ್ಷೆ ಇರುವಂಥದ್ದು. ಈ ಒಂದು UA ಸಿನಿಮಾಗೆ ಸಾಕಷ್ಟು ಬೇರೆ ಬೇರೆ ಒಂದು ದೃಷ್ಟಿಕೋನದಿಂದ ನೋಡೋದಾದರೆ ಟ್ರೀಸರಿಂದನೇ ಜಾಸ್ತಿ ಜಾಸ್ತಿ ಒಂದು ರೀತಿ ಸದ್ದು ಮಾಡಿತ್ತು. ಹಾಡು ಕೂಡ ಒಂದಕ್ಕಿಂತ ಒಂದು ವಿಭಿನ್ನವಾಗಿ ತೋರಿಸುವಂಥ ಒಂದು ಪ್ರಯತ್ನ ಮಾಡಿರುವಂಥದ್ದು. ಮೊನ್ನೆ ಇತ್ತೀಚೆಗೆ ನಾವು ನೋಡಿದಂಥ ಟೀಸರ್ ಇದೆಯಲ್ಲ, ಅದು ಕೂಡ ಸಾಕಷ್ಟು ಏನು ನಿರೀಕ್ಷೆ ಹೆಚ್ಚಿಸುವುದರ ಜೊತೆಯಲ್ಲಿ ಒಂದಷ್ಟು ವಿವಾದಗಳನ್ನು ಕೂಡ ಸಿನಿಮಾದಲ್ಲಿ ಇಟ್ಟಿದ್ದಾರೆ ಉಪೇಂದ್ರ ಅವರು ಅಂತ ಕೂಡ ಕ್ವಶನ್ ಮಾರ್ಕ್ ಆಗಿರುವಂಥದ್ದು. ಉಪೇಂದ್ರ ಅವ್ರ ಸಿನಿಮಾ ಅಂದರೆ ಹಾಗೆ ಒಂದಷ್ಟು ಅದರಲ್ಲಿ ಕಾಂಟ್ರವರ್ಸಿ, ನಿರೀಕ್ಷೆ, ಕುತೂಹಲ ಎಲ್ಲವೂ ಕೂಡ ಅಲ್ಲಿ ಇರಲೇಬೇಕಲ್ವ. ಅದುವೇ ಉಪೇಂದ್ರ ಅವರ ಸ್ಪೆಷಾಲಿಟಿ ಅಂತಲೂ ಕೂಡ ಹೇಳ್ಬೋದು. ಈ ಉಪೇಂದ್ರ ಅವರ ಈ ಹಿಂದಿನ ಎಲ್ಲ ಸಿನಿಮಾಗಳನ್ನ ಒಂದು ಸಲ ಹಂಗೆ ಆ ಪುಟಗಳನ್ನ ರೀಕಾಲ್ ಮಾಡ್ತಾ ನೋಡೋದಾದರೆ ಎಲ್ಲ ಸಿನಿಮಾಗಳು ಕೂಡ ಉಪೇಂದ್ರ ಅವ್ರದ್ದು ಬಂದಿರುವಂಥ ಶೈಲಿನೇ ಹಾಗೆ ಒಂದು ರೀತಿ ವಿವಾದ, ಕುತೂಹಲ, ಹೆಚ್ಚಿಸುವಂಥ ಸಿನಿಮಾಗಳ ಶೈಲಿ ಅವರದು. ಸೊ ಇದು ಕೂಡ ಹಾಗೆಯೇ UI cinema ಸಾಕಷ್ಟು ನಿರೀಕ್ಷೆ ಹುಟ್ಟಾಕಿದೆ. ಸೊ ನಾಳೆ ಗೊತ್ತಾಗುತ್ತೆ UI cinema ಎಷ್ಟರ ಮಟ್ಟಿಗೆ ಜನರ ಮನಸ್ಸನ್ನು ಗೆಲ್ಲುವಲ್ಲಿ ಸಫಲರಾಗ್ತಾರೆ ಅನ್ನೋದನ್ನು. ಈಗ ಎರಡನೇ ಸಿನಿಮಾ ನೋಡೋದಾದರೆ ವಿಡುದಲೈ ಸಿನಿಮಾ.
ನಂದನಮೋ ನೆನಪು.
ವಿಡುದಲೈ ಸಿನಿಮಾ ವೆಟ್ರಿಮಾರನ್ ನಿರ್ದೇಶನದ ಈ ಒಂದು ಸಿನಿಮಾ ಕ್ರೈಮ್ ಥ್ರಿಲ್ಲರ್ ಸಬ್ಜೆಕ್ಟ್ ಇದಾಗಿರುವಂಥದ್ದು. 10 ವರ್ಷಗಳ ಹಿಂದೆಯೇ ಈ ಒಂದು ಸಿನಿಮಾ ರಿಲೀಸ್ ಆಗಿತ್ತು, ತೆರೆ ಕಂಡಿತ್ತು. ಈ ಚಿತ್ರ ಇದೀಗ ಅದರ ಸೀಕ್ವೆಲ್ ಬರ್ತಾ ಇರುವಂಥದ್ದು. ವಿಜಯ್ ಸೇತುಪತಿ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರೆ. ತಮಿಳು ಹಾಸ್ಯ ನಟ ಸೂರಿ ಲೀಡ್ ರೋಡ್ನಲ್ಲಿ ಕಾಣಿಸ್ಕೊಂಡಿರುವಂಥ ಈ ಸಿನಿಮಾ ಇದಾಗಿದೆ. ಶುಕ್ರವಾರವೇ ಈ ಸಿನಿಮಾ ಕೂಡ ಪ್ರೇಕ್ಷಕರ ಮುಂದೆ ಬರ್ತಾ ಇರುವಂಥದ್ದು. ಈಗಾಗಲೇ ಸಿನಿಮಾದ ಟೀಸರ್ ಟ್ರೈಲರ್ ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟು ಹಾಕಿರುವಂಥದ್ದು. ಈ ಬಾರಿ ವೆಟ್ರಿಮಾರನ್ ಅಂದ್ರೇ ನಿರ್ದೇಶಕ ವೆಟ್ರಿಮಾರನ್ ಅಂದರೆ ಒಂದಷ್ಟು ನಿರೀಕ್ಷೆಗಳು ಕುತೂಹಲಗಳು ಜಾಸ್ತಿ ಇರುತ್ತೆ. ಈ ಬಾರಿ ಹೇಗೆ ಜಾದು ಮಾಡ್ತಾರೆ ಈ ಒಂದು ವಿಡುದಲೈ ಸಿನಿಮಾಯಿಂದ, ಸೊ ನಾಳೆ ಕಾದು ನೋಡೋಣ. ಬಚ್ಚಲಮಲ್ಲಿ ತೆಲುಗಿನ ಸುಬ್ಬು ಮಂಗಲದೇವಿ ನಿರ್ದೇಶನದ ಸಿನಿಮಾ ನಾಳೆ ಥಿಯೇಟರ್ಗೆ ಬರೋದಕ್ಕೆ ಸಜ್ಜಾಗಿರುವಂಥದ್ದು. ಅಲ್ಲರಿ ನರೇಶ್, ಅಮೃತ ಅಯ್ಯರ್, ಹರಿತೇಜ, ಸಾಯಿ ಕುಮಾರ್ ಈ ಚಿತ್ರದ ತಾರಾಂಗಣದಲ್ಲಿದ್ದಾರೆ. ಹಳ್ಳಿ ಹಿನ್ನೆಲೆಯಲ್ಲಿ ಅಂದರೆ ಹಳ್ಳಿಯ ಒಂದು ಆ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ನಲ್ಲಿ ಹೋಗುವಂಥ ಆಕ್ಷನ್ ಎಂಟರ್ಟೈನರ್ ಸಿನಿಮಾ ಇದಾಗಿದೆ. ಬಚ್ಚಲಮಲ್ಲಿ ಸಿನಿಮಾ ಹಳ್ಳಿ ಆ ಒಂದು ಜಾನರ್ನಲ್ಲಿ ಆ ಒಂದು ವಾತಾವರಣದಲ್ಲಿ ಏನು ಸಿನಿಮಾ ಪೂರ್ತಿ ಹೋಗುವಂಥದ್ದು. ಜೊತೆಯಲ್ಲಿ ಇದೊಂದು ರೀತಿ ಆ್ಯಕ್ಷನ್ ಮೂವಿ ಅಂತ ಕೂಡ ಹೇಳ್ಬೋದು. ಈ ಒಂದು ಚಿತ್ರ ನಾಳೆ ತೆರೆಗೆ ಬರ್ತಾ ಇರುವಂಥದ್ದು. ಮುಫಾಸ ಸಿನಿಮಾ ಕೂಡ ನಾಳೆ ಥಿಯೇಟರ್ಗೆ ಬರ್ತಾ ಇರುವಂಥದ್ದು. The lion king ಹಾಲಿವುಡ್ನಲ್ಲಿ ಬಹಳ ಕುತೂಹಲ ಮೂಡಿಸಿರುವ ಮುಫಾಸ the lion king ಈ ಸಿನಿಮಾ ಕೂಡ ಈ ವಾರ ಪ್ರೇಕ್ಷಕರ ಮುಂದೆ ಅಂದರೆ ನಾಳೆ ಶುಕ್ರವಾರ ಬರ್ತಾ ಇರುವಂಥದ್ದು. ಭಾರತದ ಭಾಷೆಗಳಲ್ಲಿ ಚಿತ್ರ ಡಬ್ ಆಗಿ ಬರ್ತಾ ಇರುವಂಥದ್ದು. ಸ್ಟಾರ್ ನಟರು ಚಿತ್ರದ ಪಾತ್ರಗಳಿಗೆ ಧ್ವನಿಯನ್ನು ನೀಡಿದ್ದಾರೆ. ಬ್ಯಾರಿ ಜೆಂಕಿನ್ಸ್ ನಿರ್ದೇಶನದಲ್ಲಿ ಈ ಸಿನಿಮಾ ಮೂಡಿ ಬರ್ತಾ ಇದೆ. ಇದು ಕೂಡ ನಾಳೆ ರಿಲೀಸ್ ಆಗ್ತಾ ಇದೆ ಥಿಯೇಟರ್ನಲ್ಲಿ. ಮಲಯಾಳಂ ಸಿನಿಮಾ ಮಾರ್ಕೋ ಈ ಸಿನಿಮಾ ಕೂಡ ನಾಳೆ ಶುಕ್ರವಾರ ತೆರೆಗೆ ಬರ್ತಾ ಇರುವಂಥದ್ದು. ಮಲಯಾಳಂನ ಉನ್ನಿ ಮುಕುಂದನ್ ನಟನೆಯ ಆಕ್ಷನ್ ಥ್ರಿಲ್ಲರ್ ಮಾರ್ಕೋ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಈಗಾಗಲೇ ಟ್ರೇಲರ್ ಟೀಸರಿಂದನೇ ಸಾಕಷ್ಟು ಸದ್ದು ಮಾಡ್ತಾ ಇತ್ತು ಈ ಮಲಯಾಳಂ ಸಿನಿಮಾ. ಈಗಾಗಲೇ ಅಡ್ವಾನ್ಸ್ ಬುಕ್ಕಿಂಗ್ ಶುರುವಾಗಿ ಭರ್ಜರಿ ರೆಸ್ಪಾನ್ಸ್ ಕೂಡ ಪಡೆದುಕೊಂಡಿರುವಂಥದ್ದು. ಜೊತೆಯಲ್ಲಿ ಏನು ಈ ಒಂದು ಸಿನಿಮಾ ಅನೀಫ್ ಅದೇನಿ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಅಂದಾಜು ಒಂದು 30 ಕೋಟಿ ರೂಪಾಯಿ ಈ ಒಂದು ಸಿನಿಮಾಗೆ ಬಜೆಟನ್ನು ಹಾಕಿರುವಂಥದ್ದು. ಈ ಒಂದು ಸಿನಿಮಾಗಾಗಿ ಸಾಕಷ್ಟು ಏನು ಹೀರೋ ಮುಕುಂದನ್ ಸಾಕಷ್ಟು ತಯಾರಿಯನ್ನು ಮಾಡಿಕೊಂಡು ದೇಹವನ್ನು ಹುರಿಗಟ್ಟಿ ಮಾಡಿಕೊಂಡಿದ್ರು. ಸೊ ಸಿನಿಮಾ ಸಾಕಷ್ಟು ಮಲಯಾಳಂ ಸಿನಿಮಾ ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಸೊ ನಾಳೆ ಥಿಯೇಟ್ರಿಗೆ ಬರ್ತಾ ಇರುವಂಥದ್ದು. ಸಿನಿಮಾ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಕಾದು ನೋಡಬೇಕು. ಇದಿಷ್ಟು ಈ ವಾರ ಅಂದರೆ ನಾಳೆ ಶುಕ್ರವಾರ ಥಿಯೇಟ್ರಿಗೆ ಬರ್ತಾ ಇರುವಂಥ 5 ಸಿನಿಮಾಗಳ ಮಾಹಿತಿ ಆಗಿತ್ತು. ಸೊ ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news12 kannada. ಇದು ಸಮಸ್ತ ಕನ್ನಡಿಗರ ಧ್ವನಿ.
TV12 Kannada, ಇದು ಕನ್ನಡಿಗರ ಧ್ವನಿ.